Hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಒತ್ತಿ, ಆಲ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಸ್, ಇಲ್ಲಿ ನಮ್ಮ ಯಜಮಾನ್ರು ಬೆಳಗ್ಗೆ ಡ್ಯೂಟಿಗೆ ಹೊರಡ್ತಾ ಇದ್ದಾರೆ ನೋಡಿ. ಅದೆಷ್ಟು ಕನ್ನಡಿ ನೋಡ್ಕೊಳ್ತಾರೆ ಅಂದರೆ, ಅಪ್ಪ ದೇವರೇ, ಒಂದು ಸತಿ ನೋಡ್ಕೊಂಡಿರ್ತಾರೆ.
ಯಾರು ಅಂತ ಗೊತ್ತಾಗ್ಲಿಲ್ಲ.
ಕೇಳ್ಬಿಟ್ಟ ಕೇಳ್ಬಿಟ್ಟೇನು?
ಆಲ್ರೆಡಿ ಮತ್ತೆ ಹೋಗಿ ಕನ್ನಡಿ ನೋಡ್ಕೊಂಬರ್ತಾರೆ. ಸೊ ತುಂಬ ಕನ್ನಡಿ ನೋಡ್ತಾರೆ ಅವರು. ಸೊ ಅದು ಇಲ್ಲಿ ಎಲ್ಲ ಬೆಳಗ್ಗೆ ಎಲ್ಲ ಒಂದು ರೌಂಡ್ ಡ್ಯೂಟಿ ಮುಗಿಸ್ಕೊಂಬಂದಿದ್ರು. ಸೊ ಮುಗಿಸ್ಕೊಂಡು ಬಂದು ಮತ್ತೆ 10:30 ಹಾಗೆ ಹೊರಟ್ಬಿಟ್ರು. ಸೊ ಅವ್ರು ಹೊರಟ ಮೇಲೆ ನನ್ನ ದಿನ ಹೇಗಿತ್ತು ಅಂತ ನೋಡೋಣ. ಸೊ ಇಲ್ಲಿ ಎಲ್ಲ ತೆಗೆದು ಬಾಕ್ಸು ಅದು ಇದು ಎಲ್ಲ ಇತ್ತು, ಕಂಟೈನರ್ ಎಲ್ಲ. ಸೊ ಅದನ್ನೆಲ್ಲ ತೆಗೆದಿಟ್ಟಿದ್ದೀನಿ. ಮೇಲ್ಗಡೆ ಎಲ್ಲ ವೇಸ್ಟು, ಏನು ಯೂಸ್ ಮಾಡಲ್ವಲ್ಲ, ಸೊ ಯಾವಾಗ ಅಪರೂಪಕ್ಕೆ ಯೂಸ್ ಮಾಡೋದನ್ನೆಲ್ಲ ಮೇಲ್ಗಡೆ ಇಟ್ಟಿದ್ದೀನಿ. ಹಾಗೆ ಇಲ್ಲೂ ಸಹ ಎಲ್ಲದನ್ನು ಬಾಕ್ಸು, TV box ಅದು ಇದು ಅಂತೆಲ್ಲ ಮನೆ ಶಿಫ್ಟ್ ಆಗಬೇಕಾದ್ರೇ ಎಲ್ಲ ಮೇಲಿಟ್ಟಿದ್ವಿ. ಸೊ ಅದು ಯೂಸ್ ಮಾಡದೇ ಇರೋದು ಯೂಸ್ ಆಗ್ಬೇಕಾದ್ರೆ ಯೂಸ್ ಮಾಡ್ಕೊಳ್ತೀನಿ ಅಷ್ಟೇ. ಸೊ ಇಲ್ಲೆಲ್ಲ ಪ್ಲೇಟು, ಗ್ಲಾಸು ಅದು ಇದು ಎಲ್ಲ ತೆಗೆದ್ಬಿಟ್ಟು ಎಲ್ಲದನ್ನು ಅದನ್ನೆಲ್ಲ ಚೆನ್ನಾಗಿ ಎಲ್ಲ ಫಸ್ಟು ಸೋಪು ನೀರಲ್ಲಿ ತೊಳ್ಕೊಳ್ತೀನಿ. ತೊಳ್ಕೊಂಡು ಆಮೇಲೆ ಬಟ್ಟೆಯಲ್ಲಿ ಒರೆಸ್ಕೊಳ್ತೀನಿ. ಸೊ ಎಲ್ಲ ಆಯಿಲಿ ಜಿಡ್ಡು ಜಿಡ್ಡು ಆಗಿರುತ್ತಲ್ಲ, ಅದಕ್ಕೆ. ಆಮೇಲೆ ಇಲ್ಲಿ ಬಂದರೆ ಮಿರರು, ಇಲ್ಲೂ ಅಷ್ಟೇ, ಇಲ್ಲೂ ಕ್ಲೀನ್ ಮಾಡಬೇಕು. ಸೊ ಫಸ್ಟು ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಬಿಡೋಣ. ಎಲ್ಲ ತೆಗ್ದಿದ್ದೀನಿ ನೋಡಿ, ಮೇಲೆ ರ್ಯಾಕ್ ಒಂದು ತೆಗೆದಿಟ್ಕೊಂಡ್ಬಿಡೋಣ ಫಸ್ಟು. ಸೊ ಅದಕ್ಕೆ ಮೇಲೆದೆಲ್ಲ ತೆಗೆದಿಟ್ಕೊಳ್ತಾ ಇದ್ದೀನಿ. ಎಲ್ಲ ಫಸ್ಟು ಮೇಲಿಂದ ಕೆಳಗೆ ಕ್ಲೀನ್ ಮಾಡ್ಕೊಂಬರೋಣ ಅಂತ ಎಲ್ಲ ತೆಗೆದು ಕೆಳಗಿಡ್ತಾ ಇದ್ದೀನಿ. ಕೆಳಗಿಟ್ಬಿಟ್ಟು ಆಮೇಲೆ ಅದನ್ನು ಸೋಪಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಳ್ತೀನಿ. ಸೊ ನಾನು ಯಾವುದನ್ನು ಜಾಸ್ತಿ ಯೂಸ್ ಮಾಡಲ್ಲ, ಅಪರೂಪಕ್ಕೆ ಯೂಸ್ ಮಾಡೋದನ್ನ ಮಾತ್ರ ಮೇಲಿಟ್ಕೊಂಡಿರ್ತೀನಿ. ಡೈಲಿ ಯೂಸ್ ಮಾಡೋವಂಥದ್ದು, ಯಾವಾಗಲೂ ನನಗೆ ಬೇಕಾಗಿರುವಂಥದ್ದನ್ನ ಮಾತ್ರ ಮಿಡಲಲ್ಲಿ ಇಟ್ಕೊಂಡಿರ್ತೀನಿ. ಸೊ ಎಸ್, ಇಲ್ಲೆಲ್ಲ ವಾಶ್ ಮಾಡೋಕ್ಕೆ ಬಕೆಟಲ್ಲಿ ನೀರು ತೊಗೊಬಂದಿದ್ದೀನಿ. ಫಸ್ಟ್ ಇದನ್ನ ವಾಶ್ ಮಾಡ್ಕೊಳ್ತಾ ಇದ್ದೀನಿ, ರಬ್ ಮಾಡ್ಕೊಳ್ತಾ ಇದ್ದೀನಿ.
ಇಲ್ಲಿ ಬ್ರಷಲ್ಲಿ
ಆಮೇಲೆ ಬಟ್ಟೆ ತಗೊಂಡು, ಒದ್ದೆ ಬಟ್ಟೆ ತಗೊಂಡು ಚೆನ್ನಾಗಿ ಒರೆಸ್ಕೊಳ್ತಿದ್ದೀನಿ. ಅದಾದಮೇಲೆ ಮತ್ತೆ ನಾನು ಡ್ರೈ ಕ್ಲಾತಲ್ಲಿ ಒಂದು ಸತಿ ಚೆನ್ನಾಗಿ ಒರೆಸ್ಕೊಳ್ತೀನಿ. ಸೊ ನೋಡ್ತಾ ಇರ್ಬೋದು, ಡ್ರೈ ಕ್ಲಾತಲ್ಲಿ ಒಂದು ಸತಿ ಚೆನ್ನಾಗಿ ಒರೆಸ್ಕೊಳ್ತೀನಿ. ಅದಾದಮೇಲೆ ಎಲ್ಲ ಬಾಕ್ಸ್ಗಳನ್ನು ಚೆನ್ನಾಗಿ ನೀಟ್ ಮಾಡಿ ಜೋಡಿಸ್ತೀನಿ. ಸೊ ಹೇಗಿಟ್ಟಿದ್ದೀನಿ ಅಂತ ಕಮೆಂಟ್ ಮಾಡಿ, ಇಷ್ಟ ಆದರೆ ಹಾಗೆ ಒಂದು ಲೈಕ್ ಮಾಡಿ.
ಸೊ ನಾನು ಆಲ್ಮೋಸ್ಟ್ ವ್ಲಾಗಲ್ಲೆಲ್ಲ ವಾಯ್ಸ್ ಓವರ್ ಕೊಟ್ಟಿದ್ದೀನಿ, ಯಾಕಂದರೆ ರಾ ಕ್ಲಿಪ್ಪಿಂಗ್ಸ್ ಹಾಕೋಕ್ಕಾಗಲಿಲ್ಲ, ಪಕ್ಕದಲ್ಲಿ ಕೆಲಸ ನಡೀತಾ ಇತ್ತು. ಸೊ ಹಾಗಾಗಿ ನಾನು ಎಲ್ಲ ವಾಯ್ಸ್ ಓವರೇ ಕೊಟ್ಟಿದ್ದೀನಿ, ಯಾವುದನ್ನು ರಾ ಕ್ಲಿಪ್ಪಿಂಗ್ಸ್ ಹಾಕಿಲ್ಲ. ಸೊ ನೋಡಿ, ನಾನು ಬಾಕ್ಸು ಕಂಟೈನರ್ ಜೋಡಿಸಿರೋದು ಇಷ್ಟ ಆಯಿತು ಅಂದರೆ ಕಮೆಂಟಲ್ಲಿ ಹೇಳಿ, ಹೇಗೆ ಇಟ್ಟಿದ್ದೀನಿ, ಹೇಗೆ ಎಲ್ಲ ಅರೇಂಜ್ ಮಾಡಿದ್ದೀನಿ ಅಂತ ಕಮೆಂಟ್ ಮಾಡಿ. ಒಂದು ಸಲ ಎಲ್ಲ ತೆಗೆದು ಜೋಡಿಸೋ ಅಷ್ಟೊತ್ತಿಗೆ ಸಾಕಾಗೋಗ್ಬಿಡುತ್ತೆ. ಸೊ ಒಂದು ಕಿಚನ್ ಒಂದೇ ನನ್ನ ಕಷ್ಟ, ಎಲ್ಲ ಪಾತ್ರೆ ಅದು ಇದು ತೆಗಿಬೇಕಲ್ಲ. ಸೊ ಹಾಗಾಗಿ ಈಗೆಲ್ಲ ತೆಗೆದ್ಬಿಟ್ಟು ಚೆನ್ನಾಗಿ ಅದೆಲ್ಲ ಕ್ಲೀನ್ ಮಾಡಿ ಜೋಡಿಸಾದ್ಮೇಲೆ ಎಲ್ಲ ಪ್ಲೇಟು ಗ್ಲಾಸು ಎಲ್ಲ ವಾಶಿಗೆ ಹಾಕಿದ್ದೆ. ಸೊ ಅದನ್ನೆಲ್ಲ ವಾಶ್ ಮಾಡಿಬಿಟ್ಟು ಲಾಸ್ಟಿಗೆ ತೋರಿಸ್ತೀನಿ ಹೇಗೆ ಕಾಣಿಸ್ತಿತ್ತು ಕಿಚನ್ನು ಅಂತ. ಸೊ ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಹತ್ರ ಬಂದೆ. ಇದು ಡಸ್ಟ್ ಅಲ್ಲ, ಆ್ಯಕ್ಚುಲಿ ಇದು ಪೌಡರ್ದು ಎಲ್ಲ ಅಲ್ಲೇ ಇದಾಗಿರುತ್ತೆ. ಸೊ ಗಾಳಿಗೆ ಹೊರ ಆ್ಯಕ್ಚುಲಿ ಇದನ್ನ ನಾನೇನು ಡೈಲಿ ಕ್ಲೀನ್ ಮಾಡಲ್ಲ, ಇದನ್ನ 2 ಡೇಸಿಗೆ ಒಂದು ಸತಿ ಕ್ಲೀನ್ ಮಾಡ್ಕೊಳ್ತೀನಿ. ಸೊ ಎಷ್ಟೇ ಕ್ಲೀನ್ ಮಾಡಿದ್ರೂ ಇಲ್ಲಿ ಡಸ್ಟ್ ಹಾಗೇ ಇರುತ್ತೆ. ಇವಾಗ ಕ್ಲೀನ್ ಮಾಡಿರ್ತೀನಿ, ಮತ್ತು ನಾಳೆಗೆ ಮತ್ತೆ ಹಾಗೆ ಆಗಿರುತ್ತೆ. ಅದಕ್ಕೆ ನಾನು ಡೈಲಿ ಕ್ಲೀನ್ ಮಾಡೋಕ್ಕೆ ಹೋಗಲ್ಲ, 2 ಡೇಸಿಗೆ ಒಂದು ಸತಿ ಎಲ್ಲ ನೀಟಾಗಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಸೊ ಮಿರರು ಎಲ್ಲ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟು ನೋಡಿ ಹೇಗೆ ಕಾಣಿಸ್ತಿದೆ ಕಮೆಂಟ್ ಮಾಡಿ. ಸೊ ಇವಾಗ TV ಕಡೆ ಹೋಗೋಣ. TV ಸ್ಟ್ಯಾಂಡಲ್ಲಿ ತುಂಬ ಡಸ್ಟ್ ಕೂತಿರುತ್ತೆ. ಅದು ಅಂದರೆ ಇವಾಗ ಕ್ಯಾರಮ್ಮು ಅದು ಇದು ಆಡೋದು ಅಂದ್ರೂ ಅದೆಲ್ಲ ಹಾಗೆ ಕೂತಿರುತ್ತೆ. ಫಸ್ಟು ನಾನು ಇಲ್ಲಿ ಮೀನಿಗೆ ಫುಡ್ ಹಾಕ್ಕೊಂಡೆ. ಸೊ ಮೊದಲು ಒಂದು 4 ಮೀನು ತಂದಿದ್ವಿ. ಸೊ ಎಲ್ಲ ಸತ್ತೋಗ್ಬಿಟ್ಟು ಇವಾಗ ಲಾಸ್ಟಿಗೆ ಒಂದೇ ಒಂದು ಉಳಿದಿದೆ. ಜೊತೆ ಹಾಕೋಕ್ಕೂ ಭಯ, ಯಾಕಂದರೆ ಅದ್ರ ಜೊತೆ ಇದ್ದಿದ್ದನ್ನೆಲ್ಲ ತಿನ್ಕೊಂಡ್ಬಿಡ್ತು. ಸೊ ಹೇಗೆ ಕ್ಲೀನ್ ಮಾಡಿದ್ದೀನಿ ನೋಡಿ. ಸೊ ಎಲ್ಲ ಒಂದು ರೌಂಡು ಮನೆ ಎಲ್ಲ ಕ್ಲೀನ್ ಮಾಡಿ ಒರೆಸಿ ಗುಡಿಸಿ ಆದಮೇಲೆ ಇವಾಗ ಮನೆ ಹೀಗೆ ಕಾಣಿಸ್ತಾ ಇದೆ. ಸೊ ಹೋಮ್ ಟೂರ್ ಮಾಡಬೇಕು ಅಂತಿದ್ದೆ, ನೋಡಬೇಕು ಇನ್ಯಾವತ್ತಾದರೂ ಹೋಮ್ ಟೂರ್ ಮಾಡ್ತೀನಿ. ಬೆಳಗ್ಗೆನೇ ನಮ್ಮ ಮನೆಯವ್ರು ದೀಪ ಎಲ್ಲ ಇಟ್ಟೋಗಿದ್ರು. ಸೊ ನೋಡಿ ಲಾಸ್ಟು ಕಿಚನು ಈ ರೀತಿ ಇದೆ. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅರೇಂಜ್ ಮಾಡಿದ್ದೀನಿ. ಸೊ ಹೊರಗಡೆ ಕ್ಲೈಮೇಟ್ ಅಂತೂ ನೋಡ್ಬೋದು ನೀವು ಹೇಗಿದೆ ಅಂತ. ಮಳೆ ಬರ್ತಾನೆ ಇತ್ತು ಬೆಳಗ್ಗೆಯಿಂದ, ಒಂದು 3-2 ಡೇಸ್ ಆಗಿತ್ತು ಮಳೆ ಇಲ್ಲದೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇವಾಗ ಮತ್ತೆ ಮಳೆ ಸ್ಟಾರ್ಟ್ ಆಗಿದೆ.
ಎಸ್, ಇಲ್ಲಿ ನಾನು ಫಿಶ್ ಕರಿ, ನಾನು ಹೇಗೆ ಫಿಶ್ ಕರಿನ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಫಿಶ್ ಎಲ್ಲ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಇದೆಲ್ಲ ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ಅದರಲ್ಲಿ ಟೊಮೊಟೊ, ಈರುಳ್ಳಿ, ಕಾಳುಮೆಣಸು, ಧನಿಯಾ ಪುಡಿ, ಹಾಗೆ ಜೀರಿಗೆ, ಹಾಗೆ ಸ್ವಲ್ಪ ಹುಳಿನ ತೆಗೆದಿಟ್ಕೊಂಡಿದ್ದೀನಿ. ಸೊ ಇದೆಲ್ಲ ಇವಾಗ ಗ್ರೈಂಡ್ ಮಾಡ್ಕೊಳ್ಳೋಣ. ಸೊ ಇದಕ್ಕೆ ಮೆಣಸಿನ ಪುಡಿ ನಾನು ಸೇರಿಸ್ಕೊಂಡಿಲ್ಲ. ಇಲ್ಲಿ ಒಣಮೆಣ್ಸಿನ್ಕಾಯಿನ ನಾನು ಬಿಸಿನೀರಲ್ಲಿ ನೆನೆ ಹಾಕಿಟ್ಟಿದ್ದೆ. ಸೊ ಒಂದು 2 ಮಿನಿಟ್ಸ್ ನೆನೆ ಹಾಕಿಟ್ಟಿದ್ದೆ. ಸೊ <coughs> ಸಾರಿ, ಇಲ್ಲಿ ನಾನು ಬೇರೆ ಯಾವುದು ಹುಳಿ ಇರಲಿಲ್ಲ. ಸೊ ಹಾಗಾಗಿ ಹುಣಸೆ ಹುಳಿನೇ ಹಾಕಬೇಕಾಯಿತು. ಅದನ್ನೇ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ಮೆಣಸಿನ್ಕಾಯಿನ ಫಸ್ಟು ಒಂದು 2-3 ಮಿನಿಟ್ಸು ಬಿಸಿನೀರಲ್ಲಿ ನೆನೆ ಹಾಕ್ಕೊಂಡಿದ್ದೆ. ಸೊ ಖಾರ ಕಮ್ಮಿ ಆಗುತ್ತೆ ಅಂತ ಅಷ್ಟೇ. ಸೊ ಮೀನೆಲ್ಲ ತೊಳೆದಿಟ್ಕೊಂಡಿದ್ದೆ. ಇದೆಲ್ಲ ಒಗ್ಗರಣೆಗೆ ಈರುಳ್ಳಿ, ಕರಿಬೇವು, ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟು. ನೀವೇನಾದರೂ ಜಿಂಜರ್ ಗಾರ್ಲಿಕ್ ಇತ್ತು ಅಂದರೆ ಅದನ್ನೇ ಹಾಕ್ಕೊಳ್ಳಿ. ನಮ್ಮ ಮನೇಲಿ ಜಿಂಜರ್ ಇತ್ತು, ಸೊ ಸಾರಿ, ಗಾರ್ಲಿಕ್ ಇತ್ತು, ಜಿಂಜರ್ ಇರಲಿಲ್ಲ. ಹಾಗಾಗಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ತಂದಿದ್ದರು, ಅದನ್ನೇ ಹಾಕ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಗ್ರೈಂಡ್ ಮಾಡ್ಕೊಳ್ತೀನಿ ಫಸ್ಟು. ಗ್ರೈಂಡ್ ಮಾಡ್ಕೊಂಬಿಟ್ಟು, ಓಕೆ, ಇಲ್ಲಿ ನಾನು ಮಣ್ಣಿನ ಮಡಿಕೆಯಲ್ಲೇ ಮೀನಿನ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಒಂದು ಸತಿ ಮಣ್ಣಿನ ಮಡಿಕೆಯಲ್ಲಿ ಮಾಡಿ ನೋಡಿ, ಅದ್ರ ಟೇಸ್ಟೇ ಬೇರೆ. ಮೀನಾಗಲಿ ಚಿಕನ್ ಆಗಲಿ ನಾನು ಮಣ್ಣಿನ ಮಡಿಕೆಯಲ್ಲೇ ಮಾಡೋದು. ಸೊ ಇಲ್ಲಿ ನಾನು ತೆಂಗಿನೆಣ್ಣೆನ ಬಳಸ್ತಾ ಇದ್ದೀನಿ. ಮೀನು ಸಾರಿಗೆ ತೆಂಗಿನೆಣ್ಣೆ ಬಳಸೋದ್ರಿಂದ ಅದರ ರುಚಿ ತುಂಬಾ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಾನಿಲ್ಲಿ ಫಸ್ಟು ಮಣ್ಣಿನ ಮಡಿಕೆನ ಇಟ್ಕೊಂಡು ಅದು ಬಿಸಿ ಆದಮೇಲೆ ಅದಕ್ಕೆ ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೀನಿ. ಸೊ ತೆಂಗಿನೆಣ್ಣೆ ಹಾಕ್ಕೊಂಡು ಅದು ಬಿಸಿ ಆದಮೇಲೆ ಈರುಳ್ಳಿ ಹಾಗೆ ಕರಿಬೇವನ್ನು ಒಟ್ಟಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಈರುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಈರುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆದಮೇಲೆ ಅದಕ್ಕೆ, ಸೊ ಇಲ್ಲಿ ನೀವು ನೋಡ್ಬೋದು, ಅದು ಚೆನ್ನಾಗಿ ಫ್ರೈ ಆಗಿದೆ. ಫ್ರೈ ಆದಮೇಲೆ ನಾನು ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಮೊದಲೇ ಜಿಂಜರ್ ಗಾರ್ಲಿಕ್ ಪೇಸ್ಟ್ ರೆಡಿ ಮಾಡ್ಕೊಂಡಿದ್ದೆ, ನೀವು ನೋಡಿರ್ಬೋದು. ಸೊ ಅದನ್ನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಸಹ ಅದರದ್ದು ಹಸಿ ವಾಸನೆ ಹೋಗಬೇಕು, ಅದರದ್ದು ಸ್ಮೆಲ್ ಸಿಗಬಾರ್ದು ಬಾಯಿಗೆ. ಅಂದರೆ ತಿನ್ನಬೇಕಾದ್ರೆ ಹಸಿ ವಾಸನೆ ಹೋಗಲಿಲ್ಲ ಅಂದರೆ ತಿನ್ನಬೇಕಾದ್ರೆ ಅದೇ ಇದಾಗ್ತಾ ಇರುತ್ತೆ, ಸ್ಮೆಲ್ ಬರ್ತಾ ಇರುತ್ತೆ, ಜಿಂಜರ್ ಗಾರ್ಲಿಕ್ ಪೇಸ್ಟೇ ಸ್ಮೆಲ್ ಬರ್ತಾ ಇರುತ್ತೆ. ಸೊ ಅದು ಹಾಗಾಗಿ ಚೆನ್ನಾಗಿ ಅದನ್ನ ಅದ್ರ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಸೊ ಇಲ್ಲೆರಡು ಸಹ ಅದರದ್ದು ಸ್ಮೆಲ್ಲು ಬಿಟ್ಟಿದೆ ಅಂದರೆ ಚೆನ್ನಾಗಿ ಅದು ಹಸಿ ವಾಸನೆ ಹೋಗಾದಮೇಲೆ ಅದಕ್ಕೆ ನಾವು ಗ್ರೈಂಡ್ ಮಾಡಿಟ್ಕೊಂಡಿರೋಂತಹ ಮಸಾಲೆನ ಆ್ಯಡ್ ಮಾಡ್ಕೋಬೇಕು. ಸೊ ನೋಡ್ಬೋದು, ನಾನು ಏನು ಜಾಸ್ತಿ ಏನು ಆ್ಯಡ್ ಮಾಡಿಲ್ಲ ಅದಕ್ಕೆ ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ. ಸೊ ಎಲ್ಲ ರೆಸಿಪಿ ನೀವು ನೋಡೇ ಇರ್ತೀರ, ಅದನ್ನೇ ನಾನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಸೇರಿಸ್ಕೊಳ್ತಿದ್ದೀನಿ ಅಷ್ಟೇ, ನಾನು ಜಾಸ್ತಿ ಏನು ನೀರು ಹಾಕ್ಕೊಳ್ತಾ ಇಲ್ಲ. ಸೊ ಅದನ್ನ ಇದ್ರದ್ದು ಹಸಿ ವಾಸನೆ ಹೋಗೋವರೆಗೂ ಕುದಿಸ್ಬೇಕು, ಚೆನ್ನಾಗಿ ಕುದಿಬೇಕಿದು. ಸೊ ನಾನಿಲ್ಲಿ ಮಧ್ಯದಲ್ಲಿ ಎಲ್ಲೂ ಉಪ್ಪು ಸೇರಿಸ್ಕೊಂಡಿರಲಿಲ್ಲ, ಅದಕ್ಕೆ ಸ್ವಲ್ಪ ಇವಾಗ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡ್ಬಿಟ್ಟು ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ನೋಡ್ಕೊಳ್ಳಿ, ನಿಮಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ಸೊ ಇಲ್ಲಿ ನಾನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಎಲ್ಲ ಹೇಗಿದೆ ಅಂತ, ಕರೆಕ್ಟಾಗಿದೆಯಾ ಅಂತ ನೋಡಿಬಿಟ್ಟು ಅದನ್ನ ಕುದಿಯೋಕೆ ಬಿಟ್ಟಿದ್ದೀನಿ. ಅದ್ರದ್ದು ಮಸಾಲೆ ಹಸಿ ವಾಸನೆ ಹೋಗಬೇಕು. ಅದಾದಮೇಲೆ ಅದಕ್ಕೆ ನಾವು ಮೀನನ್ನು ಸೇರಿಸ್ಕೋಬೇಕು. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಚೆನ್ನಾಗಿ ಕುದ್ದಿದೆ, ಕುದಿ ಬಂದಿದೆ. ಹಾಗೆ ಇದರದ್ದು ಹಸಿ ವಾಸನೆ ಸಹ ಹೋಗಿದೆ. ಮಸಾಲೆ ಎಲ್ಲ ಹಸಿಯಾಗಿ ಹಾಕಿರ್ತೀವಲ್ಲ, ಸೊ ಹಾಗಾಗಿ ಹಸಿ ವಾಸನೆ ಹೋಗೋವರೆಗೂ ಅದನ್ನು ಕುದಿಯೋಕೆ ಬಿಡಬೇಕು. ಇವಾಗ ನೋಡಿ, ಒಟ್ಟಿಗೆ ಹಾಕಬೇಡಿ ಮೀನೆಲ್ಲ, ಎಲ್ಲ ಒಂದೊಂದೇ ಒಂದೊಂದೇ ಮೀನು ಹಾಕಿ, ಒಂದೊಂದೇ ಮೀನು ಸೇರಿಸ್ಕೊಳ್ತಾ ಹೋಗಿ.
ಎಸ್ ಇಲ್ಲಿ
ಮೀನೆಲ್ಲ ಹಾಕಾದ್ಮೇಲೆ ಒಂದು ಬಟ್ಟೆ ತಗೊಂಡು ಪಾತ್ರೆನ ಚೆನ್ನಾಗಿ ತಿರುಗಿಸ್ತಾ ಇದ್ದೀನಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ. ಸೊ ಎಲ್ಲ ಮಸಾಲೆ ಮೀನುಗಳಿಗೂ ಮೀನುಗಳನ್ನ ಎಳ್ಕೊಳ್ಳಿ ಅಂತ.
ಸೊ ಅದಾದಮೇಲೆ ನಾನು ಒಂದೇ ಒಂದು ಕುದಿ ಬರೋಕ್ಕೆ ಬಿಟ್ಟಿದ್ದೀನಿ ಅಷ್ಟೇ. ಒಂದೇ ಒಂದು ಕುದಿ ಬಂದಮೇಲೆ ಸ್ಟವ್ನ ಆಫ್ ಮಾಡಿಬಿಡ್ತೀನಿ. ಸೊ ನಾನಿಲ್ಲಿ ಬಟ್ಟೆ ತೊಗೊಂಡು ಪಾತ್ರೆನ ಚೆನ್ನಾಗಿ ತಿರುಗಿಸ್ತಾ ಇದ್ದೀನಿ. ಸೌಟನ್ನ ನಾನು ಎಲ್ಲೂ ಯೂಸ್ ಮಾಡಿಲ್ಲ, ಯಾಕಂದರೆ ಸೌಟು ಹಾಕಿದ್ರೆ ಮೀನೆಲ್ಲ ಏನಂತಾರೆ ಎಲ್ಲ ಮಿಕ್ಸ್ ಆಗೋಗುತ್ತೆ, ಪುಡಿ ಪುಡಿ ಆಗೋಗುತ್ತೆ. ಸೊ ಹಾಗಾಗಿ ನಾನೆಲ್ಲೂ ಸೌಟು ಹಾಕಿರಲಿಲ್ಲ. ಸೊ ನೋಡಿ, ಸ್ಟವ್ ಆಫ್ ಮಾಡಿದ್ದೀನಿ ಇವಾಗ. ಸೊ ನೋಡಿ, ಎಷ್ಟು ಚೆನ್ನಾಗಿ ಬಂದಿತ್ತು, ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ subscribe to Dhanuloka lifestyle vlogs. Thank you for watching.